ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ವರಕನಹಳ್ಳಿ ಗ್ರಾಮಕ್ಕೆ ಜನಪ್ರಿಯ ಶಾಸಕರಾದ ಎಲ್. ಕೃಷ್ಣ ನಾಯಕ್ ನಡೆ. ವರಕನಹಳ್ಳಿ ಗ್ರಾಮದಲ್ಲಿ ಅಧಿಕಾರಿಗಳೊಂದಿಗೆ ಗ್ರಾಮ ಪ್ರವಾಸ ಕೈಗೊಂಡು ಗ್ರಾಮದಲ್ಲಿನ ಕುಂದುಕೊರತೆಗಳನ್ನು ಆಲಿಸಿ ಸಮಸ್ಯೆಗಳಿಗೆ ಸೂಕ್ತ ಮತ್ತು ಶಾಶ್ವತ ಪರಿಹಾರ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಶಾಸಕರಿಗೆ ಶಾಲು ಮತ್ತು ಹೂವಿನ ಹಾರ ಹಾಕುವ ಮೂಲಕ ಗ್ರಾಮಕ್ಕೆ ಬರಮಾಡಿಕೊಂಡರು. ಬಿ ಜಗದೀಶ್, ಬಿಜೆಪಿ ಮುಖಂಡರು ಹಾಗೂ ಸುವರ್ಣ ಕರ್ನಾಟಕ ಬಹುಜನ ಸಂಘದ ಜಿಲ್ಲಾ ಅಧ್ಯಕ್ಷರು ತಮ್ಮ ಎಕೆ ಕಾಲೋನಿ ಶಾಸಕರಿಗೆ ತೋರಿಸಿ, ನಮ್ಮ ಕಾಲೋನಿಯಲ್ಲಿ ಅನೇಕ ಸಮಸ್ಯೆಗಳು ಇವೆ ಎಂದು ಅಲ್ಲಿನ ಸಿಸಿ ರಸ್ತೆ, ಚರಂಡಿ, ವಿದ್ಯುತ್ ಕಂಬ, ದೇವಸ್ಥಾನ ಜೀರ್ಣೋದ್ಧಾರ, ಅಂಬೇಡ್ಕರ್ ಭವನದಲ್ಲಿ ದುರ್ಗಮ್ಮನ ಕಟ್ಟೆ, ಇನ್ನು ಅನೇಕ ಸಮಸ್ಯೆಗಳನ್ನು ಹೂವಿನ ಹಡಗಲಿ ತಾಲೂಕಾ ಜನಪ್ರಿಯ ಶಾಸಕರಿಗೆ ಮನವಿ ಮಾಡಿಕೊಂಡರು. ಈ ಸಮಸ್ಯೆಗಳನ್ನು ನೋಡಿದ ಜನಪ್ರಿಯ ಶಾಸಕರು ಎಲ್. ಕೃಷ್ಣ ನಾಯಕ್ ಈ ಸಮಸ್ಯೆಗಳನ್ನು ಬೇಗನೆ ಪರಿಹರಿಸುವೆ ಎಂದು ತಿಳಿಸಿದರು. ಜಗದೀಶ್ ಶಾಸಕರಿಗೆ ಬಿ ಜಗದೀಶ್, ಬಿಜೆಪಿ ಮುಖಂಡರು ಹಾಗೂ ಸುವರ್ಣ ಕರ್ನಾಟಕ ಬಹುಜನ ಸಂಘದ ಜಿಲ್ಲಾಧ್ಯಕ್ಷರು ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಹಾಗೂ ಊರಿನ ಗುರು ಹಿರಿಯರು ಮತ್ತು ಬಿಜೆಪಿ ಮುಖಂಡರು ಶಾಸಕರ ಜೊತೆಗೆ ಊರಿನ ಬೀದಿಗಳಲ್ಲಿ ನಡೆದು ಊರಿನ ಅನೇಕ ಸಮಸ್ಯೆಗಳನ್ನು ತಿಳಿಸಿದರು. ಊರಿನ ಶಾಲೆಯ ಬಗ್ಗೆ, ಅಲ್ಲಿನ ಸಮಸ್ಯೆಯ ಬಗ್ಗೆ ಶಾಲೆಯ ಮುಖ್ಯ ಗುರುಗಳು ತಿಳಿಸಿದರು. ಒಂದು ಸಸಿಯನ್ನ ನೆಟ್ಟು ಪರಿಸರ ದಿನಾಚರಣೆಯನ್ನು ನಡೆಸಲಾಯಿತು. ಮೊರಾರ್ಜಿ ಸ್ಕೂಲಿಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಕೇಳಿ ಬೇಗನೆ ಸಮಸ್ಯೆಗಳನ್ನು ಪರಿಹಾರ ಮಾಡುವೆ ಎಂದು ಭರವಸೆಯನ್ನು ನೀಡಿದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಆ ಪಾಪು ಆರಾಮಿಲ್ಲ ಬಂದು ಬರಕ
ನೀರು
ಇದು ಮೂರು ಮೂರು ಹಾಕಿದೆ.
ಡಿಮ್ಯಾಂಡ್
ಫೋಟೋ ಒಂದು ಬಿಟ್ಟು
ಯಾರು
we are I ಅಂತಿದೆ ಫೋಟೋ ಐತೆ.
ಏನೈತೆ ವೀರೇಂದ್ರ ಆರೋಗ್ಯ ಕೋಟೆ
ಸರ್, ಎರಡು
ಏನೈತೆ?
ಒಳಗುಂದಿ ಏರಿಯಾ.
ನಂಬರ್ ಇದೆ ಸರ್.
ಇದು ಸಮುದಾಯ ಗ್ರಾಮ ಸರ್ ಅದು.
ಅದು ಗ್ರಾಮ ಆಯ್ತು. ಇದು ಏನು ಪ್ರೈವೇಟ್ ಲ್ಯಾಂಡ್ ಏನು ಕಟ್ಕೊಂಡವಲ್ಲ, ಇದು ಉಪಗ್ರಾಮ ಆಗಿದೆ.
ಆಗಿಲ್ಲ.
ಮಾಡಿದ್ದಾರೆ ಏನಾದ್ರು ಸ್ವಲ್ಪ ನೀವು ಹೇಳಿ ಮಾಡ್ತಾರೆ, ಮೀಟಿಂಗ್ ತಗೊಳ್ಳಿ.
ಅಲ್ಲ, ಇದು ಈಗ
ಇದಕ್ಕಿಲ್ಲ, ಇದಕ್ಕಿಲ್ಲ, ಸಪ್ರೇಟ್.
ಡಿಮ್ಯಾಂಡ್ ಅಲ್ಲಿ ಇದೆ.
ನಾನೇನ್ ಮಾಡಕತ್ತೀನಿ ಗೊತ್ತಾ? ಸರ್ಕಾರ ಇಲ್ಲ, ಅನುದಾನ ಇಲ್ಲ. ಅದಕ್ಕೆ ಇದು ಕರ್ಕೊಂಡ್ಬಂದು ಯಾರ ಜಾಗ ಅದು ಬಟ್ಟೆ ಕಟ್ಟ ಉಪಕ್ರಮ ಆಮೇಲೆ ಎಲ್ಲ ಡೆವಲಪ್ಮೆಂಟ್ ಚಂದ್ರಶೇಖರ್, ಮೊನ್ನೆ ಮೀಟಿಂಗ್ ಮಾಡಿ ಹೇಳಿದ್ದೀನಲ್ಲಪ್ಪ ನೀನು. ಹೇಳಿದ್ಮೇಲೆ ಇದು ಉಪಕ್ರಮ ಸ್ಟಾರ್ಟ್ ಮಾಡಿದ್ದಾರೆ ಏನಾರು? ನಿನ್ ಜವಾಬ್ದಾರಿ ಅಲ್ಲ ಅದು, ಯಾರು ಮಾಡ್ಬೇಕು? ಮತ್ತೆ ಇಂಥ ಕೆಲಸ ಬಿಟ್ಟು ಇನ್ನೇನು ಕೆಲಸ ಮಾಡ್ತೀವಿ?
ನೀವು ಜಮೀನು ಕೊಟ್ಟವ್ರು ಸರಿಯಾದ ರೀತಿಯಲ್ಲಿ ರಿಜಿಸ್ಟ್ರೇಷನ್.
ರಿಲೇಟೆಡ್ ಇದೆ ಇಶ್ಯೂ. ಸರ್ ಎಲ್ಲಿದ್ದೀರಾ?
ಹ್ಮ್.
ವಿಜಯ್ ಕುಮಾರ್ ಮಾ ಮಾ ಇದನ್ನ ಮಾಡ್ಕೊಂಡು ನಾನು ಮಾಡ್ತೀನಿ ಅಂತ ಸ್ಟಾಪ್ ಮಾಡಿ ಇವತ್ತು
ಗುಡಿ ಸರ್.
ಇದೇನಾ ಇದು?
ಇದೆ ಇದೆ ಸರ್.
ಆಗಲ್ಲ ಅಂದ್ರೆ ನಾವು ಮಾಡೋಕ್ಕಾಗಲ್ಲ.
ದುರ್ಗಮ್ಮ ದುರ್ಗಮ್ಮ ಗುಡಿ ಸರ್. ಈ ಕೆರೆ ದುರ್ಗಮ್ಮ.
ಚಿತ್ರದುರ್ಗಮ್ಮ.
ಹ್ಞೂ, ಕೆರೆ ದುರ್ಗಮ್ಮ.
ಸಾಲ ಬೈತು
ಚಿಕ್ಕ
ಅದೇ ಅಲ್ಲಿ ಇಟ್ಟಿದ್ದೀವಿ ಸರ್.
ಎರಡು ಲಕ್ಷ ಆಗ್ಬೋದು.
ಪಿ ಡಿ
ಮೂರ್ತಿ ಈಗ ಈ ಕಡೆ ಇಡ ಸರ್, ಮೂರ್ತಿ ಈ ಕಡೆ ಇಡಕ್ಕೆ.
ಇನ್ನೊಂದು ಇನ್ನೊಂದು ಎರಡು ಲಕ್ಷ ಆಗ್ಬೋದಾ ಅಂದ್ರೆ
ಹಾಂ, ಆಗುತ್ತೆ ಸರ್, ಒಂದು ಎರಡು ಎರಡೂವರೆ ಲಕ್ಷ ಆಗುತ್ತೆ.
ಹಾಂ ಹಾಂ, ಆಗತ್ತೆ ಆಗತ್ತೆ ಆಗತ್ತೆ.
ಒಂದು ಎರಡೂವರೆಗೆ ಆಗ್ಬೋದು, ಜಾಸ್ತಿ ಆಗುತ್ತೆ.
ಹ್ಞೂ ಸರ್ ಸರ್, ಫಸ್ಟ್ ಇದೊಂದು ಸಹ ಭಾಳ ಸಹ ಹಿಂಗೆ ಬರ್ತದೆ, ನನಗೂ ಇಲ್ಲಿ ಬರ್ತದೆ ಗುಡಿ ಅದು.
ಮಾಜಿ ನಂಜ ಅವಾಗ ಸರ್ ಇದು ಸರ್ ಯಾರು ಸರ್
ಆಫೀಸ್ ಸರ್. ಇದೊಂದು ಬಗೆಹರಿಸ್ಬಿಡಿ ಸರ್, ಊರಿಗೆ ಏನು ಬೇಡ ನಮಗೆ.
ಇದು ಇಲ್ಲೊಂದು ಸ್ವಲ್ಪ ರಸ್ತೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಮೂರು ಲಕ್ಷ.
ಒಂದು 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 ಎರಡೂವರೆ ಆಗ್ತದೆ.
ಆಯ್ತು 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 ಸರ್, ಸಾಕು ಸರ್, ರಗಡ ಸರ್.
ಭಾಳ ಇದು ಇದರಿಂದ ಬೈಕ್ ಸರ್, ಅವಾಗ ಹೇಳಿದ್ ಸರ್ ನಿಮಗೆ.
ಈಗ ಒಂದು ಇಪ್ಪತ್ತು ವರ್ಷ ಹಿಂಗೆ ನನಗೂ ಬಿಟ್ಟೈತಿ. ಯಾಕಂದ್ರೆ ಊರಾಗ ಜನ ಕೇಳೋದಕ್ಕೆ ಒಂದು ಸರ್ ಇದೊಂದು ಮಾಡ್ಬಿಡು ಸರ್,
ಆಮೇಲೆ ಕೆರೆಯಲ್ಲಿ ಸ್ವಲ್ಪ ರಸ್ತೆ ಹಾಕಲ್ಲ.
ಇದೊಂದು ಮಾಡ್ಬಿಡು.
ಕರಿತೀನಿ. ಆ ಭೂಮಿ ರಿಜಿಸ್ಟ್ರೇಷನ್ ಇದ್ದಾಗ ನಿಮಗೆ ಈ ಸುತ್ತು ಕೊಡೋರು, ನನ್ನ ಪ್ರಕಾರ ನಿಮಗೆ ಈ ಸುತ್ತು ಕೂಡ ಕೊಟ್ಟಿರಲ್ಲ. ಸುಮ್ಮನೆ ಡಿಮಾಂಡ್ ಆಗ್ಯಾವ.
ಕೆಲವೊಂದು ಆಗ್ಯಾವ, ಕೆಲವೊಂದು ಆಗಿಲ್ಲ ಸರ್ ಅದ್ರಾಗ.
ಅಲ್ಲಲ್ಲ, ಅದು ಆಗಿದ್ದು ಕೂಡ ಅದು ಆ್ಯಕ್ಚುಲಿ ರಾಂಗೇ ಅದು. ಹಾಂ, ಅದು ಹಾಂ ಹಾಂ ಬಿ ಅದು ತಪ್ಪದು. ನಾನೇನು ಮಾಡ್ತೀನಿ, ಈಗ ಇನ್ನೊಂದು ಎರಡು ಮೂರು ತಿಂಗಳದಾಗ ನಿಮ್ಮೆಲ್ಲರ ಹೆಸ್ರ ಮೇಲೆ ಸರ್ಕಾರದಿಂದಾನೇ ಹಕ್ಕುಪತ್ರ ತಂದು ನಾನೇ ವಿತರಣೆ ಮಾಡ್ತೀನಿ. ಒನ್ ಟೈಮ್ ಸರ್ಕಾರದಿಂದ ಹಕ್ಕುಪತ್ರ ಆಯ್ತಂದ್ರೆ ಮೂರು ತಿಂಗಳದಾಗ ಮುಗಿಸ್ತೀನಿ ನಾನು ಏನಾರು ಮಾಡಿ. ಅದು ಆಯ್ತಂದ್ರೆ ಆಮೇಲೆ ಎಲ್ಲ ರೀತಿಯಿಂದ ಇದು ಕ ಇದು ಏನು ಪಟಲ್ ಲ್ಯಾಂಡ್ ಐತಿ, ನಾನು ಹೆಂಗೆ ಹಾಕ್ಲಿ ಅಂತೇಳಿ ಆ ಥರ ಅವ್ರ ತಲೆಯಲ್ಲಿ ಬಂದಿರ್ತೈತಿ. ಇನ್ನೊಂದು ಮೂರು ತಿಂಗಳದಾಗ ಇದು ಸಮಯಗ್ರಹ ಮಾಡಿ, ಏ ನೀವು ಬಾಕ್ಸಿನಲ್ಲಿ ಹಾಕಪ್ಪ, ನಾನು ನೋಡ್ಬೇಕಂದ್ರೆ ಇಮಿಡಿಯೇಟ್ಲಿ ಫಸ್ಟ್ ಚರಂಡಿ ಮಾಡು, ಸಿ ಸಿ ನಾನು ಹಾಕ್ತೀನಿ, ಸಿ ಸಿ ಮಾಡು, ಅದನ್ನ ಮಾಡೋಣ. ಮೀನ್ ವೈಲಿ ಇದನ್ನ ಉಪಗ್ರಾಮಗೂ ಕಳಿಸ್ಬಿಡತ್ತೆ. Thank you. ಶಾಶ್ವತ ನಿಮ್ಮ ಸಿ ಸಿ ಚರಂಡಿ, ಸಿ ಸಿ ಚರಂಡಿ
ಚೇಂಜ್ ಮಾಡಕ್ಕೆ ಹೇಳಿ ಹೇಳಿಲ್ಲ
ಆಗುತ್ತೆ.
ಅಲ್ಲಿ ಹೇಳಿ
ಒಂದು ಒಂದು ಫೋಟೋ ತೆಗಿಯೋದನ್ನ ಮಾಡೋಣ. ಆ ಜಂಬಲ್ಲಿ ಆಡ್ತಿರಲ್ಲ.
ಲೈನ್ ಮ್ಯಾನ್
ಅಲ್ಲಪ್ಪ, ಇದು ಏನ್ ಲೈನ್ ಅಪ್ಪ ಇದು?
ಸರ್, ಇದು ಏನಿಲ್ಲ ಸರ್, ಸರ್ ಲೆವೆನ್ ಕೆವಿ sir ಇದು. ಮುಂದಿದು I T ಕೊಟ್ಟಲ್ಲ ಸರ್, ಅಡುಗೆ ಮನೆ ಹೋಗುತ್ತೆ ಸರ್. ಅಡುಗೆ ಮನೆ ಅಪ್ ಟು ಅಡುಗೆ ಮನೆ ಹೋಗುತ್ತೆ ಸರ್. ಇದು ಶಿಫ್ಟಿಂಗ್ ಮಾಡಿದ್ರು ಸರ್ ಸರ್ ಇದು ಒಂದು ಏನಾರ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದು.
ಸರ್ ಈ ಕಡೆ ಬರ್ರಿ.
ಅಲ್ಲಿ ಹೊರ್ಗಣ ತೆಂಗಿನ ಮರ ಐತಣ್ಣ.
ಹ್ಮ್
ಅಷ್ಟೇ ಪ್ಲಾಟ್ ಬರ್ತಲ್ಲ, ಅದಕ್ಕೆ ಕನೆಕ್ಟ್.
ಈಗ ಒಂದು ಮುನ್ನೂರು ನಾಲ್ಕುನೂರು
ಮಾತಾಡ್ತೀನಿ.
ಎಲ್ಲೆಲ್ಲಿವರೆಗೆ
ಅವ್ರಿಗೆಲ್ಲ ಫೋನ್ ಮಾಡಿದ್ವಿ.
ಹಳ್ಳಿ ಮೇಲೆ ಹೋದ್ಮೇಲೆ ಸ್ವಲ್ಪ ಕಂಟ್ರೋಲ್ ಬರ್ತೈತೆ. ಯಾವ ಕೆಲಸ ಮಾಡಿದ್ರು ಅದು
ಇಲ್ಲಂದ್ರೆ ಬಾಲೆ ಸಿಟಿ ಇದೆಲ್ಲ ತಿಪ್ಪೆ ಹಾಕಿದೆ
ನೀವೇ ಹುಷಾರು, ನಿಮ್ಮೂರು ನೀವು ಕ್ಲೀನ್ ಆಗಿತ್ತು.
ಹ್ಞೂ, ಇಲ್ಲೆಲ್ಲ ನೀರು ನಿಲ್ತವೆ ಸರ್ ಗುಂಡಿ ಎಲ್ಲ.
ಅವು ಬಂದಿಲ್ಲ ನೋಡಿ ಸರ್,
ದಯಮಾಡಿ ಇಲ್ಲಿಗೊಂದು ನಮಗೆ ಸಿ ಸಿ ರಸ್ತೆ ನಾಳೆ ಪ್ರಾಬ್ಲಮ್ ಆಗುತ್ತೆ ಆ ಕಡೆ ಮನೆಗೆ ಓಡಾಡ್ಲಿಕ್ಕೆ ಹ್ಞೂ ಚರಂಡಿ ಸಿ ಸಿ ರಸ್ತೆ.
ಬಂದಿಲ್ಲ ನೋಡಿ. ಒಂದು ಚರಂಡಿ ಮಾಡಿ
ಹ್ಞೂ
ಇದೊಂದು ನರೇಗಾದಾಗ
ಎರಡಲ್ಲಿ
ಇಲ್ಲಿಂದ ಒಂದು ಚರಂಡಿ ಹಾಕಂತ ಹೇಳಪ್ಪ. ಇದು ಏನು ನರೇಗಾದಾಗ ಹಾಕಂತ ಏನಂತಾರಪ್ಪ
ಕೇರಿ ಕಲರ್
ಆ ವಿಚಾರದಲ್ಲಿ ನಾವು ಯಾವ್ದು ಇಲ್ಲ. ಏನ್ ಗೊತ್ತಾ ಸರ್, ಅದರಿಂದ ಏನ್ ಪ್ರಾಬ್ಲಮ್ ಗೊತ್ತಾ ಸರ್? ಈಗ ಬಟ್ ಬೇರೆಯವ್ರಿಗೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ಕೊಟ್ಟಾಗ ಒಂದು ನಮಗೆ ಎಕ್ಸಾಮ್ ಇಲ್ಲ ಸರ್, ಈ ಸರ್ ಸಪ್ಲೈ ಮಾಡಿದ್ದಾರೆ ನೋಡಿ ಸರ್.
ಬರಲ್ಲ ಅಂತಲ್ಲ ಮಾಡಿದಾರೆ.
ಮೇಡಮ್ ರೇಷನ್ ಕೀ ತೆಗೀರಿ. ಹಾಂ, ತೆಗೀರಿ ರೇಷನ್. ನೀವು ಎನಿ ಟೈಮ್ ಯಾವ
ಹ್ಞೂ ಅಡುಗೆ ಮಾಡೋಕೆ ಇಲ್ಲ.
ಇದು ಒಂದು ಇದನ್ನ ಮಾಡಿಸ್ಬೇಕು ಸರ್. ಆ್ಯಕ್ಚುಲಿ ಹೊರಗಡೆ ಗ್ಯಾಸ್ ಇದನ್ನ ಅದು ಮೊನ್ನೆ ಕೇಳಿದ್ವಿ ಸರ್, ಎಂಬತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರು.
ಮಾಡಿ ಇನ್ನೊಂದು ಯಾವ್ದು ವರ್ಕ್ ಹಾಕಿದ್ರೆ ಅದರಲ್ಲಿ ಮಾಡಿಸಿ. ಈಗ ಹಾಲು ಕುಡಿ ನಮ್ಮ ಮಜ್ಜಿಗೆ ಸಾಲ ಮೊದಲು ಆಗ್ಬಿಡುತ್ತೆ.
ಅದು ಕೇರಿಗೆ ಒಂದು ಇರ್ತೈತೆ. ಇದು ಅದಕ್ಕಿಂತ ಅಣ್ಣ ಇದು ಒಂದು
ಅದು ಗಲೆ ಕಟ್ಟಿ ಒಂದು ವರ್ಷ ಕೇಳ್ತವ್ರು ಅದಂಗ ನೋಡಿ
ಏನಿದೆ
ಇದು ಗಲ್ಲೇರ್ ಕಟ್ಟೆ ಅಂತ ಹೇಳಿ ಇದು ಮಾಡ್ತಾರೆ.
ಹೌದು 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 ಸರ್.
ಒಂದು ಕಟ್ಟೆ ಮಾಡ್ಬೇಕು.
ಹ್ಞೂ ಹ್ಞೂ ಇಲ್ಲೇ ಇಲ್ಲೇ ಹಾಕ್ಬೋದು.
ಎಲ್ಲಿ ಹಾಕ್ತಾರೆ ಜಾಗ ಅಲ್ಲಿ
ಇದು ಇದಿಷ್ಟು ಸಿ ಸಿ ರಸ್ತೆ ಅಣ್ಣ. ಮೊನ್ನೆ ಒಂದು ಸತಿ ಹ್ಞೂ ಇಡೀ ಕೇರಿಗೆ ಯಾಕಂದ್ರೆ
ಲೈಟ್ ಹಾಕಿದ್ರೆಲ್ಲ ಆಗುತ್ತೆ. ಒಂದು ಮರಣ ಒಂದು ಐದು ಮಾಸ್ ಬರ್ತದೆ, ಒಂದು ಐದು ಮಾಸ್ ಬರ್ತದೆ.
ಇದು ಟೋಟಲ್ ಸಿ ಸಿ ರಸ್ತೆ ಇದು.
ಎಲ್ಲ ಮಣ್ಣು ತೆಗಿಸಿ.
ಅಲ್ಲಿ ಸಾಗಿ ಮಾಡ್ಯಾರ ಸರ್, ಸಾಗಿ ಕೇರಿಯಾಗ.
ಬೆಳಗ್ಗೆನ ಫೋನ್ ಮಾಡಿದೆ.
ಹ್ಞೂ ಸಾಕು.
ಪ್ರತಿ ಸತಿ ಹಬ್ಬ ಹರಿದಿನ ಬಂದಾಗ ಸ್ವಲ್ಪ ಸ್ವಲ್ಪ ತೆಗಿತಾರೆ. ಅಲ್ಲೇ ಊರಲ್ಲಿ ಅಷ್ಟೇ ಮೇಲ್ಮೇಲೆ ತೆಗಿತಾರೆ.
ದೊಡ್ಡ ನೀರು ಬರ್ತಾವ್ರಿ ಚಂಡಿಗೆ.
ಅಲ್ಲಿ.
ಹೋಗ ಹೋಗ.
ಮಾಡು.
ಈಗ ಇಲ್ಲಿ ಈ ಈ ಕಡೆ ಶಿಫ್ಟ್ ಮಾಡಕ್ಕಾದ್ರೆ ಮತ್ತೆ ಈಗ ಅಲ್ಲಿ ಲ್ಯಾಂಡ್ ಅಲ್ಲಿ ಮನೆ ಕಟ್ಟಕ್ಕೆ ಚಾಲು ಮಾಡ್ತಾರೆ. ಈ ಕಡೆಗೂ ಒಯ್ಯಕ್ಕೆ ಬರಲ್ಲ. ಇನ್ನು ಪರ್ಮನೆಂಟ್ಲಿ ಟೋಟಲ್ ಅಲ್ಲಿಂದನ ಸರ್, ಇದು ಹೋಗಿಂದನ ಲೈನ್ ಶಿಫ್ಟೆಡ್ ಅದು.
ಅಲ್ಲ, ಈಗ ಅಟ್ಲೀಸ್ಟ್ ಈ ಜೋಕಾಲಿ ಆಡ್ತಿರೋದನ್ನಾರ ಕರೆಕ್ಟ್ ಮಾಡ್ಬಿಡ್ಲಿ.
ಹಾಂ, ಅದನ್ನು ಮಾಡ್ಬೋದು. ಆಮೇಲೆ ಸರ್ ಇನ್ನೊಂದು ಅಲ್ಲಿ ಪೈಪ್ ಹಾಕಿ ಏನಾರ ಹಾಕಿ
ಅದು ಮನೆ
ಹಿರಿಯರು ಮತ್ತು ಗ್ರಾಮದ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೀ ಮೋಹನ್ ರೆಡ್ಡಿ ಸಾಹೇಬರು ಹಾಗೂ ನಮ್ಮ ಸುಭಾಷ್ ಸರ್ ಅವರು ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪರವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಪಿ ಡಿ ಅವರವರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಆಗಮಿಸಿದ್ದಾರೆ. ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ, ನಮ್ಮ ಶಾಲೆ ಐವತ್ತು ವರ್ಷಗಳನ್ನು ದಾಟಿಕೊಂಡು ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಹಾಗಾಗಿ ನಮಗೆ ಸರ್ ಒಂದು ಅತಿಥಿ ಶಿಕ್ಷಕರನ್ನು ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ ಸರ್. ಒಂದರಿಂದ ಏಳನೇ ತರಗತಿ ಇರೋದ್ರಿಂದ ಎಂಬತ್ತೈದು ಮಕ್ಕಳು ಕಲಿತಾ ಇದ್ದಾರೆ ಸರ್. ಇನ್ನೊಬ್ಬ ಅತಿಥಿ ಶಿಕ್ಷ- ಶಿಕ್ಷಕರನ್ನ ನಮಗೆ ಒದಗಿಸಿಕೊಟ್ರೆ, ನಾವು ಇಬ್ಬರು ಗೌರ್ಮೆಂಟ್ ಕಾಯಂ ಟೀಚರ್ಸ್ ಇದೀವಿ ಸರ್.
ಮಂಗಳ ಬರ್ಕೊ.
ಇಬ್ಬರು ಶಿಕ್ಷಕರನ್ನ ಕಾಯಮಾಗಿ ಇದು ಸರ್ ಅವೇ ಎರಡು ರೂಮು ಡೆಮಾಲಿಷನ್
ಮಾಡಿಸ್ಬೇಕು, ಮಾಡಿಸ್ಬೇಕು.
ಬರ್ರಿ ಮಾಡಿ ಏ ಮಾಡಿ
ಸರ್. ಅಧ್ಯಕ್ಷ ಖಂಡಿತ ಸರ್, ಖಂಡಿತ ಸರ್.
ಡೆಮೊಲಿಷ್ ಮಾಡೋ ಸೀಟ್ ನನಗೆ ಕೊಟ್ಬಿಡ್ರಿ ಈಗ ನಾಳೆ.
ಅಧ್ಯಕ್ಷ
ಈಗ ಅಲ್ಲಿ
ಆ ಕಡೆ ಹೋಗಿ.
ಬರ್ರಿ.
ಲೇಟ್ ಆಗ್ಬಿಟ್ಟಿದ್ದು ನೋಡಿ ನನಗೆ.
ಬರ್ರಿ sir. Sir, thank you sir.
ಚೆನ್ನಾಗಿ ಓದಿಸ್ರಿ. ನನ್ನ ಮೂಲಭೂತ ಸೌಕರ್ಯ ನಾನೆಲ್ಲ ಒದಗಿಸ್ಕೊಡ್ತೀನಿ.
Sir, ಖಂಡಿತ ಸುಭಾಷ್ ಸರ್ ಮಾತಾಡಿ.
Thank you. ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ, ಅದು ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಸರ್ ಎಲ್ಲ?
ಸರ್, ಅಡುಗೆ ಸಹಾಯಕರು ಇಬ್ಬರು, ಮೂರು ಜನ ಅಡುಗೆಯವರು, ಅಡುಗೆ ಸಹಾಯಕರು ಇಬ್ಬರು, ಇಬ್ಬರು ಸೆಕ್ಯೂರಿಟಿಗಳು ಸರ್, ಒಂದು ಸ್ಟಾಫ್ ನರ್ಸು, ಒಂದು ಡಿ ಗ್ರೂಪು, ಸ್ವಚ್ಛತಾ ಸಿಬ್ಬಂದಿ ಮೂರು ಜನ ಇದ್ದಾರೆ ಸರ್.
ಹ್ಞೂ, ಏಳಾದರು. ಹ್ಞೂ ಹ್ಞೂ ಯಾರ್ಯಾರು?
ಅವ್ರು ಹೆಣ್ಮಕ್ಳು ಕಾಲೇಜ್ ಟೋಟಲ್ ಹದಿನಾರು ಸರ್ ಔಟ್ ಆಫ್ ಇರೋದು. ಅದರಲ್ಲಿ ನಾವು ಹನ್ನೊಂದು ಜನ ಪರ್ಮನೆಂಟ್ ಸ್ಟಾಫ್ ಅಂದರೆ ಅದರಲ್ಲಿ ಇಬ್ಬರಿಲ್ಲ. ಅದರಲ್ಲಿ ಒಂದು ಪಿ ಮತ್ತು ಇನ್ನೊಂದು ಯಾವುದು ಕಂಪ್ಯೂ ಇವರು ಯಾರು F B nurse, staff nurse, ಅದು ಮಾತ್ರ ಔಟ್ ಸೋರ್ಸ್.
ಇಲ್ಲ, ನನಗೆ ಇಲ್ಲಿ ಮಾಹಿತಿ ಬಂದಿರೋದು ಔಟ್ಸೋರ್ಸ್ನವರು ಏನು ಸ್ವಚ್ಛತೆ ಮಾಡ್ತಾರೆ ಅವರು ಬಿಟ್ಟು ಬೇರೆ ಯಾವುದು ಆಫೀಸರ್ ಸ್ವಚ್ಛತೆ ಮಾಡಿ ಕೊಟ್ಟಿದ್ದಾರೆ ಅವ್ರು.
ಹಾಂ, ಇಲ್ಲ ಸರ್, ಯಾರು ಮಾಡ್ತಾರೆ ಅವ್ರು?
ಹಾಗಾಗಿ.
ಔಟ್ ಸೋರ್ಸರ್ ಯಾರು ಇಲ್ಲ ಸರ್. ಒಬ್ಬರು ಡಿ ಗ್ರೂಪ್ ನಮ್ಮ ಶಾಲೆಯಲ್ಲಿ ಇರ್ತಾರೆ ಸರ್. ನಮ್ಮ ಶಾಲೆ ನೋಡ್ಕೊಳಕ್ಕೆ ಒಬ್ರು ಇದ್ದಾರೆ ಸರ್. ಏನೋ ರಾಧಾ ಮಂತ್ರಿ ಇದ್ದಾರೆ ಸರ್, ಅವರೊಬ್ಬರೇ ಡಿ ಗ್ರೂಪ್, ಅವ್ರು ಮಾತ್ರ ಅಲ್ಲಿಂದ ನೋಡ್ತಾರೆ.